ಹಲೋ ಹಲೋ ನಮಸ್ತೆ ಹಲೋ ನಮಸ್ತೆ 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 ನಮಸ್ಕಾರ ತಮ್ಮ ಹೆಸರು ಬಿ ಎನ್ ನಸಿಮ್ ರಾಜು ನಸಿಮ್ ರಾಜು ಅವರೇ ಓ ನಾನು ಅನಕಾಗಿ ಕೆಲಸ ಮಾಡ್ತಾ ಇಲ್ಲ ನನ್ನ ಅಯ್ಯೋ ಅಯ್ಯೋ ಅಮ್ಮ ನಾ ಆಯ್ತಾ ನಾನೆಲ್ಲ ನಿಮ್ ಮಾಡ್ತಾ ಇದ್ದೀರ ಅಂತ ಫೋನ್ ಮಾಡಿದಾನ ಅಥವಾ ಗುಣಕ್ಕಾಗಿ ಫೋನ್ ಮಾಡ್ತಾ ಇದ್ರಿ ಅಥವಾ ಪುಸ್ತಕ ಕಟಿಂಗ್ ಮಾಡ್ತಾ ಇದ್ರಿ ಅಂತ ಫೋನ್ ಮಾಡಿದನ ಏನಕ್ಕೆ ನಮ್ಗೆ ಹಲೋ ಏನಕ್ಕೆ ನಮಗೆ ಫೋನ್ ಮಾಡ್ತೀರಾ ಅಂತ ನೀವು ಅಲ್ಲ ಸ್ವಾಮಿ ಒಂದು ನಿಮಿಷ ನನ್ನ ಮಾತನ್ನು ಕೇಳುವಷ್ಟು ತಾಳ್ಮೆ ಇರ್ಲಿ ಮನುಷ್ಯನ್ಗೆ ತಾಳ್ಮೆ ಇದ್ರೆ ಜೀವನ್ದಲ್ಲಿ ಮುಂದೆ ಬರ್ತಾನೆ ತಾಳ್ಮೆ ಇರ್ಬೇಕು ಅಲ್ವಾ ಯಾವುದೇ ಆಗ್ಲಿ ನೀವು ತಪ್ಪು ಅಪಾರ್ಥಗಳನ್ನು ಮಾಡಿಕೊಳ್ಳಬಾರದು ಆಯ್ತನಪ್ಪ ನಾನು ಒಳ್ಳೇದಾಗಬೇಕು ಒಳ್ಳೇದ್ ಆದಷ್ಟು ನಾನ್ ಸಹಾಯ ಮಾಡ್ತೀನಿ ನಾನು ಹೇಳೋದು ಸತ್ಯ ಆದ್ರೆ ಸತ್ಯ ಅನ್ನು ಇಲ್ಲ ಅಂದ್ರೆ ಇಲ್ಲ ಅನ್ನು ಅಷ್ಟೇನೆ ಗೊತ್ತಾಯ್ತಾ ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ ನಿನ್ನಿಂದ ನಾನು ಹಣ ಪಡೋದಿಲ್ಲ ನೀನು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದ್ಯಾ ಅಲ್ವಾ ನಿಂದು ನರಸಿಂಹರಾಜು ವೃಶ್ಚಿಕ ರಾಶಿ ಅಲ್ವಾ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಊರಲ್ಲಿ ನಿನ್ನ ಏಳಿಗೆಯನ್ನು ಸಹಿಸಿಕೊಳ್ಳಲಾರದೆ ಜನಗಳು ನಿನಗೆ ತುಂಬಾ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ ಕಾನೂನು ರೀತಿಯಾಗಿ ಏನೇನು ಕಷ್ಟ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ ಆದರೂ ಅವನ್ನೆಲ್ಲ ಹಿಮ್ಮೆಟ್ಟಿ ನೀನು ಮುಂದೆ ಬಂದಿದ್ಯಾ ಏನ ಸೌಂಡ್ ಏನ ಸೌಂಡ್ ಅಂತ ಹಾ ಏನ ಸೌಂಡ್ ಮಗ ಹಾ ಹಾ ನೀನು ಬಹಳ ಕಷ್ಟಪಟ್ಟು ಬಂದಿರೋ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಂಡು ಸ್ವಾಮಿ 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 ಅದನ್ನೇ ಹೇಳ್ಬೇಡ್ರಿ ಹೇಳಬೇಕು ಯಾರು ಮುಂದೆ ಕೂತಾರಾ ಹೇಳಿ ಬರೆ ಇಲ್ಲಿ ಐಬಹುದು ಒಂದು ಆರು ತಿಂಗಳು ಇಲ್ಲ ಐತಪ್ಪ ಹಾ ಅದನ್ನೆ ನಾನು ಹೇಳದು ನೀನು ಸ್ವಲ್ಪ ತಾಳ್ಮೆ ತಾಳಿಯ ತಾಳಿಯವನು ಅಲ್ವಾ ನೀನ್ ತಾಳ್ಮೆಯಿಂದ ಕೇಳ್ಕೊಬೇಕು ನೀನು ಯಾವತ್ತಾಗಿ ಸಿಟ್ಟು ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿ ಬಂದಿದ್ಯಾ ನೀನು ಸಿಟ್ಟು ಮಾಡ್ಕೊಂಡು ನೀನು ಈ ಪರಿಸ್ಥಿತಿ ಬಂದಿದ್ಯಾ ಯಾರೋ ಏನೋ ಮಾಡ್ತಾರೆ ಅಂತ ಮಾಡಕ್ ಹೋಗಿ ನೀನ್ ಇವತ್ತು ಈ ಪರಿಸ್ಥಿತಿಗ್ ಬಂದಿದ್ಯಾ ಅಲ್ವಾ ಓ ಅದಕ್ಕೆ ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ ಅದನ್ನೇ ಹೇಳಿದ್ರು ಮುಂದಕ್ಕೆ ಹೊರಗಡೆ ಆಯ್ತಪ್ಪ ಕೆಲವೇ ಕೆಲವೇ ನಿಮಿಷಗಳಲ್ಲಿ ಮಾತನ್ನು ಮುಗಿಸ್ತೀನಿ ಸುತ್ತಮುತ್ತ ಕೊಡ್ತಾ ಇದ್ದಾರೆ ಮುಕ್ತಿ ಬೇಕು ನಿನ್ಗೆ ಹೇಳ್ಬೇಕು ಅಂತ ಅಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ ಹೊಟ್ಟೆಗೆ ನಿದ್ದೆ ಇಲ್ಲ ಜೀವದಲ್ಲಿ ನೆಮ್ಮದಿ ಇಲ್ಲ ವ್ಯವಹಾರ ಇಲ್ಲ ವ್ಯವಹಾರ ಎಲ್ಲ ನಿನ್ಗೆ ಲಾಸು ನೀನು ಮಾಡುತ್ತಿರ್ತಕ್ಕಂತ ವ್ಯವಹಾರಗಳು ಎಲ್ಲ ಲಾಸ್ ಆಗಿದಾವೆ ಬಿಡ್ಸಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀನು ದುಡ್ಡಿನ ವ್ಯವಹಾರಗಳಲ್ಲಿ ಈಸ್ಕೊಬೇಕಾದ್ರೆ ನರಸಿಂಹಣ್ಣ ದೇವರು ಆ ದೇವ್ರು ಈ ದೇವ್ರು ಅಣ್ಣ ಅಪ್ಪ ಅಂತ ಈಸ್ಕೊಂತಾರೆ ಕೊಡ್ಬೇಕಾದ್ರೆ ನಿನಗೆ ಬಾಯಿಗ್ ಬಂದಾಗ ಮಾತಾಡ್ತಾರೆ ಬಡ್ಡಿ ತಿಂತಾನೆ ಇವನು ಹಂಗ ತಿಂತಾನೆ ಅಂತ ಅವರ ಮನೆ ಬಾಕ್ಲಿಗೆ ಹೋದ್ರೆ ಹೆಂಗುಸರು ನಿನ್ಗೆ ಅವಾಶ್ಯ ಶಬ್ದಗಳಿಂದ ನಿನ್ನ ಮಾತಾಡ್ತಾರೆ ಸತ್ಯನಾ ನಿಜನಾ ಅಲ್ವಾ ನೀನು ಅವರ ಮನೆ ಬಾಗಿಲಿಗೆ ಹೋಗಂಗಿಲ್ಲ ಬಂದ ಇವನು loafer ನನ್ನ ಮಗ ನಮ್ಮ ಮನೆ ಸಂಸಾರ ಹಾಳ್ ಮಾಡೋ ದುಡ್ಡು ಕೊಟ್ಟು ಅಂತ ಈ ತರ ಕೆಟ್ಟ ಪದಗಳಿಂದ ಎಲ್ಲ ನಿನ್ನ ಮಾತಾಡ್ತಾರೆ ಅವಾಗ ನಿನಗೆ ಏನಾಗುತ್ತೆ ದೇವ್ರೆ ನಾನು ಕಷ್ಟ ಪಟ್ಟು ಕೂಡಿರ್ತಕ್ಕಂಥ ದುಡ್ಡು ಇವತ್ತು ಕಂಡೋರಿಗೆ ಕೊಟ್ಟು ಅಲ್ಲ ಹಾಳ್ ಮಾಡ್ಕೊಂಡಲ್ಲಪ್ಪ ಅಂತ ಅನಿಸ್ತಾ ಇದೆ ನಿನಗೆ ಅಲ್ವಾ ರಾತ್ರಿ ಹೊತ್ತು ಎರಡು ಗಂಟೆ ಮೂರ್ ಗಂಟೆ ಆದ್ರೂ ನಿನ್ ನಿದ್ದೆ ಬರ್ತಾ ಇಲ್ಲ ನಿದ್ದೆ ಬರ್ತಾ ಇಲ್ಲ ಅಷ್ಟೇ ಯಾವ್ದನ

ಏನ್ ಪರಿ ಹೆಂಗೆ ಅಂತ ಹೇಳ್ಬಿಡಿ ಒಂದ್ ಎರಡ್ ಮಾತಾಡಿ ಮುಗಿಸ್ಬಿಡಿ ಅದನ್ನ ಹೇಳ್ತಾ ನಿನ್ ಹೇಳ್ತಿದೀನಲ್ಲಪ್ಪ ತಾಳಿದವನು ಬಾಯನು ಅಲ್ವಾ ತಾಳಿ ಮಿಂದ ಕೇಳಬೇಕಲ್ವಾ ನೀನು ಹ ಅಲ್ರ ನಾನು ಇರೋದ್ ಹೇಳ್ತೀನಿ ಖಂಡಿತ ಧರ್ಮಸ್ಥಳ ಮಂಜುನಾಥನಿಗೂ ಅಲ್ಲಿ ಒಂದ್ ಮೂರ್ ದಿನದಿಂದ ಒಂದೇ ಸಮ ಬೇಜಾಗ್ತಾ ಇತ್ತು ಸ್ವಾಮಿ ಅದಕ್ಕೋಸ್ಕರ ಜಲ್ದ ಹೇಳಿ ಆಚೆಗಡಿಕ್ ಹೋಗ್ಬೇಕು ದೇವ್ರಿ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಆಯ್ತಪ್ಪ ಈಗ ನಿನಗೆ ವ್ಯವಹಾರ ನಡಿಬೇಕು ನಿನಗೆ ಬದಲು ಊಟ ಸೇರ್ಬೇಕು ಹೊಟ್ಟೆಗೆ ಅಲ್ವಾ ಮನೇಲಿ ಬೇಕು ಮಕ್ಕಳು ನಿನಗೆ ಬೆಲೆ ಕೊಡ್ತಾ ಇಲ್ಲ ಅದರಲ್ಲಿ ಗಂಡು ಮಗ ಅಂತೂ ನಿನಗೆ ಬೆಲೆ ಕೊಡ್ತಾ ಇಲ್ಲ ಅಯ್ಯೋ ನಮ್ಮ ಹೋಗಿ ಕೊಟ್ಟಿದ್ದೀನಿ ಅದೇನು ಓ ಕೆಲ್ಸಕ್ ಸೇರಕಲ್ಲ ಅಥವಾ ಒಂದ್ ಒಡವೆ ತಗೊಳಕಲ್ಲ ಏನು ಇಲ್ಲ ಶೋಕಿ ಮಾಡ್ಕೊಂಡ್ ಓಡಾಡಾಕ ಯಾರೋ ಹೋಗಿ ನಮ್ಮ ಆತ್ಮೀಯ ಸ್ನೇಹಿತ ಓ ಆತ್ಮೀಯ ಸ್ನೇಹಿತರ ಹೋಗಿ ಇಸ್ಕೊಂಡ್ ಬಂದಿದ್ದೀನಿ ಸ್ವಾಮಿ ಆಯ್ತಾ ಅವನು ಅವ್ನು ಏನೋ ನೀನ್ ಚೆನ್ನಾಗಿರ್ಬೇಕು ನಿನ್ನ ಒಳ್ಳೆತನ ಅಂತ ಮೆಚ್ಚಿ ನಿನಗ್ ಕೊಟ್ಟಿದ್ದಾನೆ ಆಯ್ತು ಅಲ್ವಾ ಕೊಡ್ತಾರ ಸ್ವಾಮಿ ಇನ್ನೂ ನಾವೇ ಇನ್ನೂ ಕೊಟ್ಟಿಲ್ಲ ಅವ್ರಿಗೆ ಇರ್ಲಿ ಇರ್ಲಿ ಆಹ್ ಕೊಡುವಂತ ದಿಸಾ ನಿನಗೂ ಬರುತ್ತೆ ಆಯ್ತು ಸೊನ್ ಕೊಟ್ಟಿದ್ರೆ ನಿನ್ನೆ ಕೊಡು ಅದೇ ಇದ್ ಕೊಡ್ಬೇಕಾಗ್ತ ಇರ್ಲಿ ಇರ್ಲಿ ಅವಾಶ ಅವಾಶ್ಯ ಶಬ್ದಗಳನ್ನ ಮಾತಾಡಬಾರ್ದಪ್ಪಾ ಆಯ್ತಾ ನಿನಗೆ ಈಗ ವ್ಯವಹಾರ ನಡಿಬೇಕು ನಿನಗ್ ಫಸ್ಟ್ ಊಟ ಸೇರ್ಬೇಕು ನಿನಗ್ ಅನ್ನ ಕಂಡ್ರೆ ಆಗ್ತಾ ಇಲ್ಲ ಯಾರು ನಿಮ್ಮಂಗೆ ಜರ್ಟೇಶ್ವರಮಿ ಅವರು ಅಂತ ಹೇಳ್ಬಿಟ್ಟು ಏನ್ ಕಂಡ್ರು ತರಕಾರಿ ಕಂಡ್ರು ಕಾಳು ಕಣ್ಣ ನನಗೆ ಈಗ ಅದು ಕಂಡರೆ ಒಂದ್ ಸ್ವಲ್ಪ ಮಪು ಇರ್ಲಿ ಅದು ದೃಷ್ಟಿ ದೋಷ ಅಲ್ಲ ಅದು ಹಾ ನಿನ್ಗೆ ಬಿಡಿಸಿ ಹೇಳ್ಬಿಡ್ತೀನಿ ಎರಡೇ ಮಾತಲ್ಲಿ ಏನ್ಕೆ ಈ ತರ ಆಗ್ತಾ ಇದೆ ಅಂತ ನೀನು ಆದಷ್ಟು ಭಕ್ತ ದೈವ ಭಕ್ತ ನೀನು ಜಾಸ್ತಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳನ್ನ ಆಗಾಗ ತುರಿತಾ ಇರ್ತೀರ ನೋಡ್ತಾ ಇರ್ತೀರ ದರ್ಶನ ಮಾಡ್ತಾ ಇರ್ತೀರಾ ಅದರ ಫಲಗಳನ್ನೆಲ್ಲ ಪಡ್ಕೊತಾ ಇದೀಯ ನೀನು ಆದರೆ ಆದರೆ ಒಂದು ಹೆಣ್ಣಿನ ಕಾಟದಿಂದ ನಿನಗೆ ಈ ತರ ಆಗ್ತಾ ಇದೆ ಅಲ್ಲ ಹೆಣ್ ದೇವ್ರಲ್ಲ ಒಬ್ಬ ಹೆಣ್ಣು ನಿನಗೆ ನೀನ್ ಬಾರ್ದು ನೀನು ಹಾಳಾಗ್ ಹೋಗಬೇಕು ಆ ನಿನ್ನ ಸಾವುನ ಎದುರು ನೋಡ್ತಾ ಹೇಳ್ಬಲ್ಲೆ ನಾನು ಆಯ್ತು ಆಯ್ತು ಎರಡೇ ನಿಮಿಷ ನನಗೆ ಬೇರೆ ಕೆಲಸಗಳು ಇದ್ದಾವೆ ಆಯ್ತಾ ನಿನಗೆ ಪರಿಹಾರ ಆಗ್ಬೇಕು ತಾನೇ ಹೆಣ್ಣಿನಿಂದ ನಿನ್ಗೆ ಊಟ ಸೇರ್ತಾ ಇತ್ತ ಇಲ್ವಪ್ಪ ಖಂಡಿತ ಹಳೆ ಹೊತ್ತಿಗೆ ಹದಿನೈದು ದಿನ ಮುದ್ದೆ ಅಂತ ಊಟ ಮಾಡಿ ಈಗ ನೀನು ದಯವಿಟ್ಟು ನಾನು ಹೇಳದ್ಕಂತ ಎರಡೇ ನಿಮಿಷದಲ್ಲಿ ಕೆಲಸ ಮುಗ್ದೋಗುತ್ತೆ ನಿನ್ ತಿರ್ಗ ಸಾಯಂಕಾಲ ನಿನ್ ಹೊಟ್ಟೆ ಅಷ್ಟು ನಿನ್ನ ನೀನೆ ಅನ್ನ ಊಟ ಮಾಡ್ಬೇಕು ತರ ಮಾಡ್ತೀನಿ ನಾನು ಈಗ ಒಂದು ನಿಂಬೆ ಹಣ್ಣು ತಗೋಬೇಕು ಜಲ್ದಿ ಮಗ ನಿಂಬೆ ಹಣ್ಣು ಹಾಂಡ ಇದ್ದೀನಿ ತಡಪ್ಪ ಹಾ ಸೂರ್ಯ ಉಟ ಕಡಿಕೆ ದೇವ್ ಮುಖ ಮಾಡ್ಕೊಂಡ್ ನಿಂತ್ಕೋ ಅಲ್ಲ ಮನೆ ಒಳಗೆನೆ ಹಾ ಸೂರ್ಯ ಉಟ್ಟ ಕಡಿಕೆ ಮುಖ ಮಾಡ್ಕೊಂಡ್ ನಿಂತ್ಕೊ ಹಾ ಆ ಮೂರ್ ನಿಂಬೆಣ್ಣ ಮೂರ್ ಸರಿ ನಿ ಉಳಿಸ್ಕೊ ಮೇಲಿಂದ ಕೆಳಿಕೆ ನಿನ್ನ ತಲೆ ತಲೆಬಾಗದಿಂದ ಹಾ ಕಾಲುರ್ಬು ನಿನ್ನ ಸ್ಪರ್ಶ ಆಬೇಕು ಅದು ನಿಂಬೆಹಣ್ಣು ತಲೆ ಮೇಲಿಂದ ಎದೆ ಮೇಲಿಂದ ಕೈ ಕಾಲು ಮೇಲೆ ಸ್ಪರ್ಶ ಆಗ್ಬೇಕು ಅದು ನಿಂಬೆಹಣ್ಣು ಮೂರ್ ಸರಿ ನೀ ಇಲ್ಲ ಯಾರ್ ಕೈಲ ಇದ್ರೆ ಅವ್ರ ಕೈಲಿ ನಿ ಉಳಿಸ್ಕೊ ನಿನ್ನ ಮಡದಿದ್ರೆ ಹಾ ಆಯ್ತು ನಾನೇ ನಿಲ್ಸ್ ಕೇಳ್ತೀನಿ ಮೂರ್ ಸರಿ ನೀ ಉಳಿಸ್ಕೊಳಪ್ಪ ಹೊಲಗೈಲ್ ಎರ್ಗ ಇಲ್ಲ ಎರ್ಗೈಲಿ ಆಯ್ತು ಮೂರ್ ಸರಿ ಹಾ ಹಾ ಆಯ್ತು ಮೂರ್ ಸರಿ ನಿಲ್ಸ್ಕೊಂಡ ಹಾ ಎಡಗಾಲಿನ ಕಿರುಬೇಳೆ ಐತಲ್ಲ ಅದಕ್ಕೆ ಆ ಟಚ್ ಮಾಡು ನಿಂಬೆಣ್ಣಿಗೆ ಹಣ್ಣಿಗೆ ಮೂರ್ ಸರಿ ಉಗುರು ಟಚ್ ಮಾಡು ಕುತ್ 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 ಹಂಗೇನೆ ಅದು ನಿನಗೆ

ಆ ಇದು ನಿಮ್ಮೇನ ನೇಮದ್ರಾ ಹಿಂದೆ ಇನ್ನು ತಿರು ತಿರುಬೆಳ್ಳೆ ತಲ್ಲ ಎರಡಾ ದಿನ ಅದಕ್ಕೆ ಮೂಸೈಟ್ ಎತ್ತು ಮಾಡು ಆಡ್ರೆ ಆಯ್ತಾ ಒಂದು ಮತ್ತೆ ತಗೋ ಒಂದು ಕೋಳಿ ಮಟ್ಟೆ ಹಾ ಏನಪ್ಪ ಮತ್ತೆ ಈಗ ಸರಿ ಯಾವ ತರ ಮಾಡಿದೆ ಅದೇ ತರ ಮೂರ್ ಸರಿ ಮಟ್ಟೇನಾ ಹಾ ಮಾಮೂಲಿ ಬಲಗಾಲಿನ ಕಿರುಬಳ್ಳಿಗೆ ಮೂರ್ ಸರಿ ಟಚ್ ಮಾಡ ಮಟ್ಟೇನಾ ಈಗ ಅದು ನಿಮ್ಮ ಮನೆ ದೇವ್ರ ಹತ್ರ ನಾಮ ತಗೊಂಡು ನಿಮ್ಮ ಯಾರು ಸ್ವಾಮಿ ಅಲ್ವಾ ಕದ್ರಿ ಸ್ವಾಮಿ ಮೂರು ನಾಮದ ಕದ್ರಿ ಸ್ವಾಮಿ ನೆನ್ಸ್ಕೋ ಹೇಳು ನಿನ್ ಕಷ್ಟ ಇಲ್ಲ ಹೇಳ್ಕೊ ಮೈಸೈ ಹೊಡ್ತಾ ಉರಿ ಹೊರತ ಆಮೇಲೆ ಹೊಟ್ಟೆ ನೋವು ಆರೋಗ್ಯ ಕಾಪಾಡಿಕೊಂಡು ಕದ್ರಿ ಸ್ವಾಮಿ ಸುಳ್ಳ ಮಂಜುನಾಥೇಶ್ವರ ಮಂಜುನಾಥೇಶ್ವರ ಚೌಡೇಶ್ವರಿ ಚಾಮುಂಡೇಶ್ವರಿ ಕೊಲ್ಲೂರ್ ಚಾಮುಂಡೇಶ್ವರಿ ಬೇಡ್ಕಂಡಪ್ಪ ನಿಮ್ ಮಂದಿ ಅಲ್ಲಿ ದೇವ್ರ ಗುಡಿ ಹತ್ರ ಹೋಗಿ ನಿಮ್ ಮನೆ ಹತ್ರ ದೇವರ ಮನೆ ಐತಲ್ಲ ನಿಮ್ದು ಪೂಜೆ ಮಾಡ್ತಿರಲ್ಲ ಅಲ್ಲಿ ಇಕ್ಬಿಟ್ಟಿ ಅದಕ್ಕೆ ಅರ್ಶನಾ ಕುಂಕುಮ ಇಕ್ಕಪ್ಪ

ಅದೇನೋ ಗಂಟೆ ಕೊಡಲಿ ಹೌದಾ ಏ ಕೊಡಿಲಿ ಕೊಟ್ಟ ನರ್ಸಿಂಹ ಅದು ಓ ಜಲ್ದಿ ತಗಡಪ್ಪ ಗಂಟೆ ನೀಯೇ ತಗೋ ಹೆಣ್ಮಕ್ಳಿಗೆ ತೊಂದ್ರೆ ಕೊಡಬೇಡ ನೀನೆ ಗಂಟೆ ತಗೋ ಎರಡು ದೂದ್ ಗಡ್ಡಿ ಹಚ್ಕೊ ಜಲ್ದಿ ಮಾಡು ಆ ಸಾದೃಶ್ಯ ಏಕ ನಿನ್ನ ನನ ನ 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 ನಿನಗೆ ಒಳ್ಳೇದಾಗುತ್ತೆ ಅಂತ ಮಾಡಕ್ಕೆ ಬಿಡ್ತಾ ಇಲ್ಲ ಅನ್ನೋದು ನಿನ್ನೆ ಇಂಟಿ ಮುಖಾಂತರ ಅವು ನಿನ್ನ ಹಾಗೆ ತೊಂದರೆ ಕೊಡ್ತಾ ಇದ್ದಾವೆ ಗೊತ್ತಾಯ್ತಾ ಈ ಗಂಟೆ ತಗೊಂಡ್ಗಡ್ ಹೆಚ್ಕೊಂಡಿದ್ಯಾ ಗಂಟೆ ತಗು ಗಂಟೆ ಬೇಕು ಗಂಟೆ ನನಗೆ ಕೇಳಿಸ್ಬೇಕು ಶಬ್ದ ಕೇಳಿಸ್ಬೇಕು ಊದ್ಗಡ್ಡಿ ಅದು

सो वेर और मुझे भाई ने इंदौर के न्यूज़ नहीं तो हम इंदौर के न्यूज़ पेस्ट इंदौर के कल्पमुंदगढ़ के हम न्यूज़ सप्प मुखम ओके तो रे यार तो न्यूज़ वन इंदौर के न्यूज़ नहीं

ಸೂಜಿಗೆ ಒಂದು ದಾರ ಎಣಿಸ್ಕೊಂಡು ಬಳಿಕ ತೊಂದರೆ ಆಗಲ್ಲ ಸೂಜಿಗೆ ದಾರ ಎಣಿಸಿಕೊಂಡು ಮೊಟ್ಟೆ ಎರಡು ಏರ್ಸು ಮೊಟ್ಟೆ ನಿಂಬೆ ಹಣ್ಣು ಎರಡು ಏರ್ಸು ಅದು ನೀನು ಮತ್ತೆ ಡಬಳದಾಗ್ ಏರ್ಬೇಕ ಐದು ಐದು ಈಜಿಗ್ ಬಂದ್ರ ಏನು ಆ ಇದೇ ಅದೇನ್ರದು ಇದು ಬಂಡಾರ ಬಂದ್ಬಿಡ್ತ ಅದು ಬಂದಿಲ್ಲ ಹೊತ್ನಾಗ ಅದು ನೀರ್ ಅದು ಬರ್ಬಾರ್ದಪ್ಪ ಬರ್ದಿಲ್ದಂಗ ಏರ್ಸು ಬಂತು ಅಲ್ಲ ಬರ್ಬಾರದು ಅದು ಹಾ ಬರ್ಬಾರ್ದು ಬರ್ದಿಲ್ದಂಗ ಏರ್ಸು

ಈಗ ಬತ್ತಾಯ್ತಾ ಹಾ ಬತ್ತಾಯ್ತಾ ಬರ್ತಾ ಇಲ್ವಾ ಈಗ ಸರಿ ಕೇಳಿಸ್ತೀರಾ ಈಚೆ ಬಾ ಬಂದ ಈಗ ಒಂದಿಡಿ ಅನ್ನ ತರ ಮನೆಯಲ್ಲಿ ಅನ್ನ ತಾಂಡ ಕುಂಕುಮ ಹಾಕಿ ಕಲ್ಸು ಹೇಳ್ತೀನಿ ಅರ್ಶನ ಕುಂಕುಮ ಕಲ್ಸ ಅನ್ನ ಕಲರ್ ಬಂತು ಕುಂಕುಮ అలా కలర్ కలర్ అవుదా అన్న స్వల్ప తిన్ను అన్న కల్సిన అర్శ కుంకుమ హ ಅದು ಒಂದ್ ಸ್ವಲ್ಪ ತಿನ್ನು ದೇವ್ರ್ನ ಅನ್ಸ್ಕೊಂಡು ಮೊಟ್ಟೆ ಕೈಲಿ ಹಿಡ್ಕೊಂಡಿದ್ದ ಯಾ ಒಂದ್ ಕೈಲಿ ಹಿಡ್ಕಳಪ್ಪ ನಿಂಬೆ ಹಣ್ಣು ಮಟ್ಟೆನಾ ಇನ್ನೊಂದ್ ಬಲ್ಗಾನ ಐತಿ ತಿನ್ನು ತಿಂದಾ ಆ ನಿಂಬೆ ಹಣ್ಣು ಮೊಟ್ಟೆನೂ ತಗೊಂಡೋಗಿ ನಿಮ್ ಮನೆ ಬಾಕ್ಲಲ್ಲಿ ಹೊಡಿ ಮನೆ ಬಾಕ್ಲಕ್ ಹೊಡಿಯಪ್ಪ ಅವ್ರ ಮನೆ ಬೇಕವ್ರ ಮನೆ ಹೊಡೆದ್ರೆ ಬಿಡ್ತಾರ ಏನು ಕೋಳಿ ಕೂಪಾಯ್ತಲ್ವಾ

ಎಲ್ಲ ಸಂಪೂರ್ಣ ಆಗಿದೆ ನಿನ್ಗೆ ಎರಡು ಗಂಟೆಗಳ ನಂತರ ನಾನ್ ಫೋನ್ ಮಾಡ್ತೀನಿ ಆಮೇಲೆ ಹೇಳು ಏನಾಯ್ತು ಏನ್ ಬಿಡ್ತು ಅಂತ ಆಯ್ತಾ ಹಾ